ಉಸ್ತುವಾರಿ ಮಂತ್ರಿಗಳಾದಂಥ ಈಶ್ವರ್ ಖಂಡ್ರೆಜಿ ಅವರು ಮತ್ತೆ ರಾಜಶೇಖರ್ ಪಾಟೀಲ್ಜಿ ಅವರು ಇಬ್ಬರು ನಮಗೆ ಈ ಒಂದು ಬೀದರ್ ಭಾಗದ ಎರಡು ಕಣ್ಣುಗಳಿದ್ದಂಗೆ ಬಂಧುಗಳೇ. ರಾಜಶೇಖರ್ ಪಾಟೀಲ್ಜಿ ಅವರು ತಾಯಿ ಮನಸ್ಸಿನವರು, ಈ ಈಶ್ವರಣ್ಣ ಅವರು ತಂದೆ ಮನಸ್ಸಿನವರು, ರಾಜಶೇಖರ್ ಪಾಟೀಲ್ ಅವರು ಮಡಿಲಲ್ಲಿ ಮಲಸ್ಕೊಂತಾರೆ ನಮ್ಗೆಲ್ಲ. ಆದ್ರೆ ಈಶ್ವರ್ ಖಂಡ್ರೆ ಅವರು ಹೆಗಲ್ ಮೇಲೆ ಹೊತ್ಕೊಂತಾರೆ. ಯಾರಿಗೆ ಬಿಡ್ತೀರಾ ನೀವು? ತಂದೆಗೆ ಬಿಡ್ತೀರಾ ಅಥವಾ ತಾಯಿಗೆ ಬಿಡ್ತೀರಾ? ಇಬ್ಬರಿಗೂ ಬಿಡಕ್ಕಾಗಲ್ಲ ನಾವು. ಅದಕ್ಕೆ ನಿಮ್ಮಿಬ್ಬರ ಮಧ್ಯದಲ್ಲಿ ಕೂಸು ಬಡವಾದಿತ್ತಂತೆ, ನಮಗ್ ದಯವಿಟ್ಟು ಬಡವು ಮಾಡಬಾಡ್ರಿ.
Uttar Karnataka News, ಇದು ಕನ್ನಡದ ಉಸಿರು.